ಭಾರತ ಸೇರಿದಂತೆ ವಿಶ್ವದ ಬೇರೆ ಬೇರೆ ದೇಶಗಳಲ್ಲಿ ಬಿಡುಗಡೆಯಾಗಿ ಭರ್ಜರಿ ಪ್ರದರ್ಶನ ಕಾಣ್ತಿರುವ ನಟ ಯಶ್ ಅಭಿನಯದ kgf ಸಿನಿಮಾ ಸದ್ಯ ಪಾಕಿಸ್ತಾನದಲ್ಲಿ ಬಿಡುಗಡೆಯಾಗಿ ಹವಾ ಸೃಷ್ಟಿಸಿದೆ. ಸ್ಯಾಂಡಲ್ವುಡ್ ಸಿನಿಮಾ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಕನ್ನಡ ಸಿನಿಮಾ ಒಂದು ಪಾಕಿಸ್ತಾನದಲ್ಲಿ ಬಿಡುಗಡೆಯಾಗಿದೆ. ಈ ಮೂಲಕ ಯಶಸ್ವಿ ಪ್ರದರ್ಶನ ಕಾಣುವ ಮೂಲಕ ಹೊಸ ದಾಖಲೆಯನ್ನು ನಿರ್ಮಿಸಿದೆ. ಪಾಕಿಸ್ತಾನದಲ್ಲಿ ಟಿಕೆಟ್ ಬುಕಿಂಗ್ ಆರಂಭವಾಗಿದ್ದು, ಇಸ್ಲಾಮಾಬಾದ್ ಕ್ಲಬ್ ಟಿಕೆಟ್ ಬುಕಿಂಗ್ ಸೈಟ್ನಲ್ಲಿ ಇಂದಿನಿಂದ ಟಿಕೆಟ್ ಬುಕಿಂಗ್ ಮಾಡಬಹುದಾಗಿದೆ. ಪಾಕಿಸ್ತಾನದ ಐಎಂಜಿಇಸಿ ಬ್ಯಾನರ್ ಅಡಿ ಹಿಂದಿ ಅವತರಣಿಕೆಯಲ್ಲಿ kgf ಸಿನಿಮಾ ಬಿಡುಗಡೆಯಾಗಿದೆ. ಈ ಹಿಂದೆ ಭಾರತದ ಅನೇಕ ಸಿನಿಮಾಗಳು ಪಾಕಿಸ್ತಾನದಲ್ಲಿ ಬಿಡುಗಡೆಯಾಗಿ ಕೋಟಿ ಕೋಟಿ ಹಣ ಗಳಿಸಿದ್ವು. ಇದನ್ನು ಕಂಡ ಪಾಕ್ ಸರ್ಕಾರ ಕೆಲ ಸಿನಿಮಾಗಳಿಗೆ ನಿಷೇಧವನ್ನು ಹೇರಿತ್ತು. ನಟ ಶಾರುಖ್ ಖಾನ್ ಝೀರೋ ಬಿಡುಗಡೆಯಾಗಿದ್ರೂ ಕೂಡ kgf ಸಿನಿಮಾಗೆ ಪೈಪೋಟಿ ನೀಡಲು ವಿಫಲವಾಗಿತ್ತು. ಇದೇ ಮೊದಲ ಬಾರಿಗೆ ಕನ್ನಡ ಸಿನಿಮಾ ಒಂದು ಪಾಕಿಸ್ತಾನದಲ್ಲಿ ತೆರೆ ಕಂಡಿದೆ. ಅಂದಹಾಗೆ ಪಾಕಿಸ್ತಾನಿ ಮಂದಿಗೆ ಭಾರತೀಯ ಸಿನಿಮಾಗಳು ಹೊಸದೇನಲ್ಲ. ಬಾಲಿವುಡ್ ಚಿತ್ರದ ಅನೇಕ ಸಿನಿಮಾಗಳು ಪಾಕಿಸ್ತಾನದಲ್ಲಿ ಬಿಡುಗಡೆಯಾಗಿದೆ. ಪ್ರಮುಖವಾಗಿ ಸಲ್ಮಾನ್ ಖಾನ್, ಶಾರುಖ್ ಖಾನ್ ಸಿನಿಮಾಗಳು ಪಾಕಿಸ್ತಾನಿಯರು ಹೆಚ್ಚು ಇಷ್ಟಪಡ್ತಾರೆ. ಯಶ್ ನಟನೆಯ ಬಹುಕೋಟಿ ರೂಪಾಯಿ ವೆಚ್ಚದ ಹಾಗೂ ಬಹು ಭಾಷೆಗಳಲ್ಲಿ ಬಿಡುಗಡೆಯಾಗಿರುವ kgf ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸ್ತಾ ಇದ್ದು, ಇನ್ನೂರು ಕೋಟಿ ಕ್ಲಬ್ ಸೇರಿದ ಕನ್ನಡದ ಮೊಟ್ಟ ಮೊದಲ ಚಿತ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಕನ್ನಡ, ಹಿಂದಿ, ತೆಲುಗು, ತಮಿಳ್ ಹಾಗೂ ಮಲಯಾಳಂ ವರ್ಷನ್ಗಳಲ್ಲಿ ಚಿತ್ರ ರಿಲೀಸ್ ಆಗಿದ್ದು, ಎಲ್ಲಾ ಭಾಷೆಗಳಲ್ಲಿಯೂ ಒಟ್ಟಾರೆಯಾಗಿ ಇನ್ನೂರು ಕೋಟಿಗೂ ಅಧಿಕ ಮೊತ್ತವನ್ನು ಗಳಿಕೆ ಮಾಡಿದೆ ಎಂದು ಗೊತ್ತಾಗಿದೆ. ಕರ್ನಾಟಕವೊಂದರಲ್ಲೇ ಈ ಚಿತ್ರವು ನೂರ ಇಪ್ಪತ್ತು ಕೋಟಿ ರೂಪಾಯಿ ಗಳಿಕೆ ಮಾಡಿದೆ ಎಂದು ಹೇಳಲಾಗ್ತಾ ಇದ್ದು, ಹಿಂದಿ ಅವತರಣಿಕೆಯಿಂದ ನಲವತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಶಾರುಖ್ ಖಾನ್ ಅವರ ಝೀರೋ ಹಾಗೂ ರಣವೀರ್ ಸಿಂಗ್ ಅವರ ಸಿಂಬಾ ಚಿತ್ರಗಳ ಭಾರಿ ಪೈಪೋಟಿ ನಡೆಯುವಲ್ಲಿ kgf ಗಳಿಕೆಯಲ್ಲಿ ಸ್ಥಿರತೆ ಕಾಯ್ದುಕೊಂಡಿದೆ. ಇನ್ನು ತೆಲುಗು ಮತ್ತು ತಮಿಳು ವರ್ಷನ್ ಕೂಡ ಭರ್ಜರಿ ಗಳಿಕೆ ಮಾಡುತ್ತಿದ್ದು, ತೆಲುಗು kgf ಈಗಾಗಲೇ ಇಪ್ಪತ್ತು ಕೋಟಿ ರೂಪಾಯಿ ಬಾಚಿಕೊಂಡಿದೆ. ಕಳೆದ ಒಂದೆರಡು ದಿನಗಳಿಂದ kgf ಗಳಿಕೆಯಲ್ಲಿ ಕೊಂಚ ಇಳಿಕೆ ಕಂಡಿದ್ರು ಜಾಗತಿಕ ಮಟ್ಟದಲ್ಲಿ ದಾಖಲೆ ಗಳಿಕೆ ಎಂಬ ದಾಖಲೆಗೆ ಈಗಿನ ಗಳಿಕೆ ಸಾಕಾರಾಗಿದೆ. ಹದಿನೇಳು ದಿನಗಳಲ್ಲಿ kgf ಜಾಗತಿಕ ಮಟ್ಟದಲ್ಲಿ ನೂರ ತೊಂಬತ್ತೇಳು ಪಾಯಿಂಟ್ ಐವತ್ತಾರು ಕೋಟಿ ಗಳಿಸಿದ್ದು, ಹದಿನೆಂಟನೇ ದಿನ ಇನ್ನೂರು ಕೋಟಿ ರೂಪಾಯಿ ಕ್ಲಬ್ ಸೇರಿಕೊಂಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.